Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಬಿ ಕುಚ್ಚು ಹಾಕೋದಕ್ಕೆ ಟೆಸಲ್ಸ್ಗಳನ್ನು ಯಾವ ಥರ ರೆಡಿ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಜಾಸ್ತಿ ಜನ ಕಮೆಂಟ್ ಮಾಡ್ತಾ ಇದ್ರಿ ಕುಚ್ಚುಗಳನ್ನು ಯಾವ ಥರ ರೆಡಿ ಮಾಡಬೇಕು ಟೆಸಲ್ಸ್ಗಳನ್ನು ಅಂತ. ನೋಡಿ, ಈ ಥರ ನಾನು ಎರಡು ಕುಚ್ಚುಗಳನ್ನು ತಗೊಂಡಿದ್ದೀನಿ. ನೂರ ಐವತ್ತೇಳೆ ಇದೆ. ಇದನ್ನು ಆಲ್ರೆಡಿ ತೋರಿಸಿದ್ದೀನಿ, ಇದನ್ನು ಕೂಡ ಯಾವ ಥರ ಮಾಡಬೇಕಂತ ಲಾಸ್ಟ್ ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ. ಬೇಕು ಅಂದರೆ ಚೆಕ್ ಮಾಡಿ, ಚಾನಲ್ನಲ್ಲಿ ಸಿಗುತ್ತೆ ನಿಮಗೆ. ಈ ಥರ ಗಮ್ ಹಚ್ಚಿ ಚೂಪಾಗಿ ಮಾಡಿಟ್ಕೊಂಡಿದ್ದೀನಿ. ಎರಡು ಕುಚ್ಚುಗೂ ನಾನಿಲ್ಲಿ ನೂರ ಐವತ್ತೇಳೆ ತೊಗೊಂಡಿದ್ದೀನಿ ದಾರನ. ನಿಮಗೆ ಕುಚ್ಚು ಯಾವ ಸೈಜಲ್ಲಿ ಬೇಕೋ, ದಪ್ಪ ಸಣ್ಣ, ಅದರ ಪ್ರಕಾರ ನೀವು ಕುಚ್ಚುಗಳನ್ನು ರೆಡಿ ಮಾಡ್ಕೋಬೋದು. ನೂರ ಎಪ್ಪತ್ತೇಳೆ ತೊಗೋಬೋದು, ನೂರ ಎಂಬತ್ತು ತೊಗೋಬೋದು, ಕಡಿಮೆ ಬೇಕಂದರೆ ನೂರ ಇಪ್ಪತ್ತು, ನೂರ ಮೂವತ್ತು ಆ ಥರ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಎರಡು ನೂರ ಐವತ್ತೇಳೆ ತೊಗೊಂಡಿದ್ದೀನಿ ಕುಚ್ಚು. ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ಜರಿ ಥ್ರೆಡ್ ತೊಗೊಂಡಿದ್ದೀನಿ. ನಾರ್ಮಲ್ ನೀಡಲ್ಗೆ ಒಂದು ಎರಡು ಎಳೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಈ ಥರ ಒಂದು ಕುರ್ಚಿ ಅಥವಾ ಟೇಬಲ್ ಯಾವುದಾದ್ರೂ ಒಂದಕ್ಕೆ ನೀವು ಈ ಥರ ಒಂದು ದಪ್ಪವಾದ ದಾರವನ್ನು ಕಟ್ಟಿ ಇಟ್ಕೊಳ್ಳಿ. ನಾನಿಲ್ಲಿ ಉಲ್ಲನನ್ನು ಕಟ್ಕೊಂಡಿದ್ದೀನಿ. ಈ ಥರ ಕಟ್ಕೊಂಡು ನೀವು ಸೀರೆಗೆ ಮೊದಲೇ ನೋಡಿ, ಇದು ಸೀರೆ ಅಂದ್ಕೊಳ್ಳಿ, ಇದಕ್ಕೆ ನೀವು ಮೊದಲೇ ಮಾರ್ಕನ್ನು ಮಾಡಿಕೊಂಡಾಗ ನಿಮಗೆ ಎಷ್ಟು ಟೆಸಲ್ಸ್ಗಳು ಬೇಕಂತ ನಿಮಗೆ ಅಂದಾಜಲ್ಲಿ ಒಂದು ಲೆಕ್ಕ ಸಿಗುತ್ತೆ. ಆವಾಗ ನೀವು ಅಷ್ಟು ಟೆಸಲ್ಸ್ಗಳನ್ನು ಅಡ್ವಾನ್ಸ್ ಆಗಿ ಮಾಡಿ ಇಟ್ಕೋಬೋದು, ಕುಚ್ಚನ್ನು ಈಸಿಯಾಗಿ ಮಾಡ್ಕೋಬೋದು. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈ ಥರ ಒಂದು ದಾರವನ್ನು ಟೈಟಾಗಿ ಕಟ್ಕೊಳ್ಳಿ ಟೇಬಲ್ ಅಥವಾ ಯಾವುದಾದ್ರೂ ಕುರ್ಚಿಗಳಿಗೆ. ಈ ಥರ ನೋಡಿ, ಈ ಕುಚ್ಚನ್ನು ಇದಕ್ಕೆ ಹಾಕಬೇಕು. ಈ ಥರ ಹಾಕಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ಥರ ಹಾಕಿದ ಮೇಲೆ ಇಲ್ಲಿ ಉದ್ದ ಇದೆಯಲ್ಲ ಕುಚ್ಚುದು, ನಿಮ್ಗೆ ಎಷ್ಟು ಸೈಜ್ ಬೇಕೋ ನೀವು ಮೊದಲೇ ನೋಡಿಕೊಂಡು ಈ ಥರ ಇಟ್ಕೋಬೇಕು. ಮೀಡಿಯಮ್ ಸೈಜ್ ಬೇಕಿದ್ದರೆ ಮೀಡಿಯಮ್ ಇಟ್ಕೊಳ್ಳಿ, ಜಾಸ್ತಿ ಲೆಂತ್ ಬೇಕಂದರೆ ಜಾಸ್ತಿಯಾಗಿ ಇಟ್ಕೊಳ್ಳಿ. ನೋಡಿ, ನಾನು ಒಂದು ಅಂದಾಜು ಒಂದು ಮೀಡಿಯಮ್ ಸೈಜಲ್ಲಿ ನಾನು ಕುಚ್ಚನ್ನು ಮಾಡ್ಕೋತಾ ಇದ್ದೀನಿ. ಓಕೆ, ಇದನ್ನು ಸಮವಾಗಿ ಇಟ್ಕೊಂಡು ಈಗ ಇಲ್ಲಿ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡನ್ನು ಪೋಣಿಸಿರ್ತೀವಲ್ಲ, ಅದನ್ನು ಇಲ್ಲಿ ಬ್ಯಾಕ್ ಸೈಡಿಂದ ಈ ಥರ ಚುಚ್ಚಿ ಹೊರಗಡೆ ತರಬೇಕು. ನೋಡಿ, ಈ ಥರ ತಂದು ಈಗ ಒಂದು ಮೂರರಿಂದ ನಾಲ್ಕು ಸಾರಿ ಈ ಥರ ಸುತ್ಕೋಬೇಕು. ಇದಕ್ಕೆ ಕುಚ್ಚಿಗೆ ಈ ಜರಿ ಥ್ರೆಡನ್ನು ಸುತ್ಕೋತೀನಿ. ಈ ಥರ ಸುತ್ಕೊಂಡು ಲಾಕ್ ಕೂಡ ಮಾಡ್ಕೋಬೇಕು ಒಂದು ಸಲ. ಈ ಥರ ಒಂದು ಸರಿ ಆದರೂ ಮಾಡ್ಕೊಳ್ಳಿ, ಎರಡು ಸಲ ಆದರೂ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡ್ಕೋಬೇಕು. ಇವಾಗ ಬ್ಯಾಕ್ ಸೈಡ್ಗೆ ಈ ಥರ ಮಾಡಿಕೊಂಡು ಇಲ್ಲಿ ಮೇಲ್ಗಡೆಯಿಂದ ಈ ನೀಡಲ್ನ ಚುಚ್ಕೊಂಡು ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಇವಾಗ ಕುಚ್ಚನ್ನು ಸಮವಾಗಿ ಇಟ್ಕೋಬೇಕು. ಸಮವಾಗಿ ತಗೊಂಡು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ ಕುಚ್ಚು. ನೋಡಿ, ಈ ಥರ ಟಸಲ್ಸ್ಗಳು ರೆಡಿ ಆಗುತ್ತೆ. ಓಕೆ, ಇನ್ನೊಂದು ತೋರಿಸ್ತೀನಿ ನಿಮಗೆ.
ಮೊದಲು ಈ ಥರ ಹಾಕ್ಕೋಬೇಕು. ಈ ದಾರನ ಸ್ವಲ್ಪ ಟೈಟಾಗಿ ಕಟ್ಕೊಳ್ಳಿ, ಸ್ವಲ್ಪ ಇದು ಲೂಸ್ ಆಗಿರೋದ್ರಿಂದ ಈ ಥರ ಹಾಕ್ತಾ ಇದೆ. ಈ ಥರ ಮಾಡಿಕೊಂಡು ಕುಚ್ಚು ಎಷ್ಟು ಉದ್ದ ಬೇಕೋ ನೋಡ್ಕೊಂಡು ಇಟ್ಕೊಳ್ಳಿ. ಇವಾಗ ಇದಕ್ಕೆ ನೀವು ಸೀರೆ ಕುಚ್ಚಿಗೂ ಹಾಕ್ತಿರಲ್ಲ ಜರಿ ಥ್ರೆಡ್ಡಿಂದ ಕುಚ್ಚು, ಆ ಥರ ಹಾಕ್ಕೊಂಡ್ರೆ ಸಾಕು. ಇದೇ ಥರ ಹಾಕಬೇಕಂತೇನಿಲ್ಲ, ನೀವು ನೀವು ಯಾವ ಥರ ಹಾಕ್ತಿರೋ ಆ ಥರ ಹಾಕಿದರೂ ಸಾಕು. ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕನ್ನು ಮಾಡಿಕೊಂಡೆ ಇಲ್ಲಿ. ಇವಾಗ ಒಂದು ಮೂರರಿಂದ ನಾಲ್ಕು ಸರಿ ಈ ಥರ ಜರಿ ಥ್ರೆಡ್ಡನ್ನು ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಇದನ್ನು ಈ ಥರ ತರ್ತೀನಿ. ಓಕೆ, ಇವಾಗ ಈ ಜರಿ ಥ್ರೆಡನ್ನು ಕಟ್ ಮಾಡಿಕೊಂಡು ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಆದಷ್ಟು ನೀವು ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡಿ. ಸೀದರಿಂದ ಬೇಗನೆ ಕಟ್ಟಾಗೋದಿಲ್ಲ, ಅರ್ಧ ಕಟ್ಟಾಗುತ್ತೆ ಅರ್ಧ ಕಟ್ಟಾಗಲ್ಲ. ಅದಕ್ಕೋಸ್ಕರ ನೀವು ಟ್ರಿಮ್ಮರನ್ನು ಯೂಸ್ ಮಾಡಿದರೆ ಬೆಟರು. ಓಕೆ ನೋಡಿ, ಈ ಥರ ಟೆಸಲ್ಸ್ಗಳು ರೆಡಿ ಆಯಿತು. ಈ ಥರ ನೀವು ಒಂದು ಸೀರೆಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು. ಇದನ್ನು ನೀವು ಡಬಲ್ ಕಲರ್ನಲ್ಲಿ ಮಾಡಿಕೊಂಡ್ರೆ ಒಂದು ಸೀರೆಗೆ ತರ್ಟಿ ಬೇಕಂದರೆ ಫಿಫ್ಟೀನ್ ಒಂದು ಕಲರು, ಇನ್ನೊಂದು ಫಿಫ್ಟೀನ್ ಕಲರ್, ಆ ಥರ ನೀವು ರೆಡಿ ಮಾಡಿ ಇಟ್ಕೋಬೋದು. ಓಕೆ ನೋಡಿ, ಇವಾಗ ಬಫ್ ಬರೋ ಥರ ಮಾಡ್ಕೋತೀವಲ್ಲ tessels, ಅದನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತೀನಿ ನೋಡಿ. ಥ್ರೆಡ್ ಕಲರನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉದ್ದವಾಗಿ ಬಿಟ್ಕೋಬೇಕಾಗತ್ತೆ ಕುಚ್ಚು. ನೋಡಿ, ಒಂದು ಇಂಚ್ಗಿಂತ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಓಕೆ, ಈ ಥರ ಇಟ್ಕೊಂಡು ಸಮವಾಗಿ ಇವಾಗ ಜರಿ ಥ್ರೆಡ್ಡಿಂದ ಮೊದಲು ಕುಚ್ಚನ್ನು ಹಾಕಬೇಕು. ಈಗ ಫಸ್ಟ್ ಒನ್ ಮಾಡ್ಕೊಂಡಲ್ಲ, ಮೊದಲು ಆ ಥರ ಮಾಡ್ಕೋಬೇಕಿಲ್ಲಿ. ಈ ಥರ ಮಾಡ್ಕೊಳ್ಳಿ ಜರಿ ಥ್ರೆಡ್ಡಿಂದ. ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕ್ ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ಸಾರ ಜರಿ ಥ್ರೆಡ್ಡನ್ನು ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಇದನ್ನು ಇವಾಗ ಹೊರಗಡೆ ತೆಗಿತೀನಿ. ಇದನ್ನು ನಾನಿವಾಗ ಕಟ್ ಮಾಡೋದಿಲ್ಲ, ಇದನ್ನು ಹಾಗೆ ಬಿಡ್ತೀನಿ. ಈಗ ಈ ಮೇಲ್ಭಾಗ ಇದೆಯಲ್ಲ, ಇದನ್ನು ಈ ಥರ ತಗೋಬೇಕು. ತಗೊಂಡು ಸ್ವಲ್ಪ ಗಮ್ಮನ್ನು ಹಚ್ಕೋತೀನಿ. ಬೇಡ ಹಾಗೆ ನಮಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಬರುತ್ತೆ ಅಂದರೆ ಹಾಗೆ ಕೂಡ ನೀವು ಮಾಡ್ಕೋಬೋದು. ಸ್ವಲ್ಪ ಒಂದು ಚಿಟಿಕೆ ಹಚ್ಚಿ ಒಂದು ಬೀಡನ್ನು ಹಾಕ್ತೀನಿ ಅದ್ರ ಒಳಗಡೆ. ಒಂದು medium size gold colour, gold colour ಅಂತಲ್ಲ, ಯಾವುದೇ ಕಲರ್ ಹೋಗಿರೋ ಬೀಡ್ ಕೂಡ ನೀವು ಯೂಸ್ ಮಾಡ್ಕೋಬೋದು ಒಳಗಡೆ. ನೋಡಿ, ಈ ಥರ ಹಾಕಿ ಇದನ್ನು ಬೀಡು ಪೂರ್ತಿಯಾಗಿ ಕವರ್ ಮಾಡ್ಕೊಳ್ಳಿ. ಇವಾಗ ಈ ಜರಿ ಥ್ರೆಡ್ ಇದೆಯಲ್ಲ, ಇದನ್ನು ಬ್ಯಾಕ್ ಸೈಡಿಂದ ಈ ಥರ ಮುಂದ್ಗಡೆ ತರಬೇಕು. ಈ ಥರ ತಂದು ಈಗ ಜರಿ ಥ್ರೆಡ್ಡಿಂದ ಸುತ್ಕೋಬೇಕು ಇದಕ್ಕೆ. ನೋಡಿ, ಈ ಥರ ಈ ಥರ ಸುತ್ಕೊಂಡು ಒಂದು ಮೂರರಿಂದ ನಾಲ್ಕು ಸಲ ಸುತ್ಕೊಳ್ಳಿ. ಅದಾದಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಈ ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕುಚ್ಚು ನೋಡಿ, ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಕುಚ್ಚು ರೆಡಿ ಆಯಿತು. ಈ ಥರ ನೀವು ಒಂದು ಸೀರೆಗೆ ಮೊದಲೇ ಮಾರ್ಕ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಅಂದಾಜು ಮೇಲೆ, ಅಂದರೆ ನೀವು ಟೇಪ್ನ ಸಹಾಯದಿಂದ ಮಾರ್ಕನ್ನು ಮಾಡ್ಕೊಳ್ಳಿ, ಎಷ್ಟು ಬೇಕೋ ನೀವು ಕರೆಕ್ಟಾಗಿ ಈ ಥರ ಮಾಡಿ ಕೂಡ ಇಟ್ಕೋಬೋದು. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಮಾತ್ರ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಫ್ರೆಂಡ್ಸ್ ಸೀರೆಗೆ. ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ, ಇದೇ ಥರ. ಇದನ್ನ ಮಾಡೋದು ಜಾಸ್ತಿ ಕಷ್ಟ ಏನಿಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಮೊದಲು ಈ ಥರ ಇಲ್ಲಿ ಕುಚ್ಚನ್ನು ಹಾಕ್ಕೊಂಡು ಬಿಡ್ತೀನಿ, ಈ ಥರ ಹಾಕ್ತೀನಿ. ಓಕೆ ನೋಡಿ, ಇಲ್ಲಿ ಕುಚ್ಚು ಹಾಕಿದ್ದೀನಿ. ನನಗೆ ಇಲ್ಲಿ ಜರಿ ಥ್ರೆಡ್ ಖಾಲಿಯಾಗಿದೆ, ಅದಕ್ಕೋಸ್ಕರ ನಾನು ಇದನ್ನ ಈ ಥರ ಕೆಳಗಡೆ ತಂದು ಇದನ್ನು ಕಟ್ ಮಾಡಿಕೊಂಡು ಇನ್ನೊಂದು ಪೋಣಿಸ್ಕೋತೀನಿ. ಇನ್ನೂ ಸ್ವಲ್ಪ ಪೋಣಿಸ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋತೀನಿ. ಓಕೆ ನೋಡಿ, ಇನ್ನೊಂದು ಪೋಣಿಸ್ ಇಟ್ಕೊಂಡಿದ್ದೀನಿ ಜರಿ ಥ್ರೆಡ್ ಎರಡೆಳೆ. ಇಲ್ಲಿ ನೋಡಿ, ನಾನು ಇವಾಗ ಗಮ್ ಹಚ್ಚೋದಿಲ್ಲ, ಹಾಗೆ ಬೀಡನ್ನು ಯಾವ ಥರ ಬ್ಯಾಲೆನ್ಸ್ ಮಾಡ್ಬೇಕಂತ ತೋರಿಸ್ತೀನಿ. ಈ ಥರ ಇದನ್ನ ಇಲ್ಲಿ ಮಿಡಲ್ನಲ್ಲಿ ಇಟ್ಕೊಂಡು ಇದನ್ನ ಜಸ್ಟ್ ಈ ಥರ ಮೇಲ್ಗಡೆ ಇರೋ ಥ್ರೆಡನ್ನು ಕವರ್ ಮಾಡಿ ಈ ಥರ ಮಾಡಿಕೊಂಡ್ರೆ ಸಾಕು. ಗಮ್ ಕೂಡ ಅವಶ್ಯಕತೆ ಇಲ್ಲ. ನಿಮಗೆ ಬೀಳುತ್ತೆ ಬೀಡ್ ಅಂದರೆ ಗಮ್ಮನ್ನು ಹಚ್ಕೋಬೋದು. ಇವಾಗ ಮತ್ತೆ ಇಲ್ಲಿಂದ ಜರಿ ಥ್ರೆಡನ್ನು ಮೇಲ್ ತರ್ತೀನಿ. ಒಂದು ಮೂರರಿಂದ ನಾಲ್ಕು ಸಲ ಈ ಥರ ಸುತ್ಕೋಬೇಕು. ಈ ಥರ ಸುತ್ಕೊಂಡು ಬ್ಯಾಕ್ ಸೈಡಲ್ಲಿ ಒಂದ್ಸಲ ಈ ಥರ ತಗೋತೀನಿ. ನಾನು ಲಾಕ್ ಮಾಡಿಲ್ಲ, ಅದಕ್ಕೋಸ್ಕರ. ಈಗ ಮೇಲ್ಗಡೆಯಿಂದ ಈ ಥರ ಚುಚ್ಚಿ ಕೆಳಗಡೆ ತಂದು ಈ ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಓಕೆ, ಇವಾಗ ಕುಚ್ಚು ಎಷ್ಟುದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ. ಇನ್ನೊಂದೇನಂದ್ರೆ, ನೀವು ಒಂದು ಕುಚ್ಚು ಒಂದೇ ಸೀರೆಗೆ ಮಾಡ್ಕೊಳ್ಳುವಾಗ ಫಸ್ಟ್ ಒಂದು ಕುಚ್ಚು ಎಷ್ಟು ನೀವು ಅಂತರದಲ್ಲಿ ನೀವು ಕಟ್ ಮಾಡ್ಕೊಂಡಿರ್ತೀರೋ ಆ ಎಲ್ಲಾ ಕುಚ್ಚುಗಳನ್ನು ಒಂದೇ ಸಮವಾಗಿ ಕಟ್ ಮಾಡ್ಕೋಬೇಕು. ಅವಾಗ ಮಾತ್ರ ನೀಟಾಗಿ ಕಾಣಿಸೋದು. ಒಂದು ಕುಚ್ಚು ಚಿಕ್ಕದು ಒಂದು ಕುಚ್ಚು ದೊಡ್ಡದಂದ್ರೆ ನೀಟಾಗಿ ಬರೋದಿಲ್ಲ. ಓಕೆ ಫ್ರೆಂಡ್ಸ್, ನೋಡಿ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಟೆಸಲ್ಸ್ಗಳನ್ನ ಯಾವ ಥರ ಮಾಡ್ಬೇಕಂತ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.